ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹದಿನಾರನೇ ಕಂತಿನ ಹಣ ಫೈನಲಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿದು ಬರ್ತಾ ಇದೆ. ಇವಾಗ ಆಲ್ರೆಡಿ ಎಷ್ಟು ಜಿಲ್ಲೆಗೆ ಹಣ ಬಂದಿದೆ, ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಮೋದಿ ಸರ್ಕಾರದಿಂದನೂ ಕೂಡ ಇವಾಗ ಎರಡು ಸಾವಿರ ರೂಪಾಯಿ ಆಲ್ರೆಡಿ ಬಿಡುಗಡೆ ಆಗಿದೆ. ಇದುವರೆಗೂ ಕೂಡ ಎಷ್ಟು ಜನರಿಗೆ ಎರಡು ಸಾವಿರ ರೂಪಾಯಿ ಖಾತೆಗಳಿಗೆ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಮೋದಿ ಸರ್ಕಾರದಿಂದನೂ ಕೂಡ ನಿನ್ನೆ ಎರಡು ಸಾವಿರ ರೂಪಾಯಿ ಎಲ್ಲರ ಖಾತೆಗಳಿಗೂ ಕೂಡ ಜಮಾ ಆಗಿದೆ. ಈ ಒಂದು ಹಣ ಯಾವುದು ಅಂತಂದರೆ ಪಿ ಎಂ ಕಿಸಾನ್ ಯೋಜನಾ ಹಣ ಹೇಳ್ಬಿಟ್ಟು ಇಪ್ಪತ್ನಾಲ್ಕನೇ ತಾರೀಕು ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು, ಸರ್ಕಾರದಿಂದನೇ ತಿಳಿಸಿದ್ರು. ನಿಜವಾಗ್ಲೂ ಕೇಂದ್ರ ಸರ್ಕಾರ ಒಂದು ಡೇಟನ್ನು ಹೇಳಿದ್ರು, ಈ ಡೇಟಿಗೆ ನಾವು ಹಣ ಬಿಡುಗಡೆ ಮಾಡ್ತೀವಿ ಅಂದರೆ ಪಕ್ಕಾ ಆ ಡೇಟಿಗೆ ಬಂದುಬಿಡುತ್ತೆ. ಆದರೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಆ ರೀತಿ ಆಗ್ತಾನೇ ಇಲ್ಲ. ಹೇಳೋದೇ ಒಂದು ಡೇಟು ಮತ್ತು ಅದನ್ನು ಕೊಡೋದೇ ಒಂದು ಡೇಟು ಮಾಡ್ತಾ ಇದ್ದಾರೆ. ಸೊ ಇಪ್ಪತ್ನಾಲ್ಕನೇ ತಾರೀಕು ಪಿ ಎಂ ಕಿಸಾನ್ ಯೋಜನೆ ಎರಡು ಸಾವಿರ ರೂಪಾಯಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದನೇ ತಿಳಿಸಿದ್ರು. ಸೊ ಫೈನಲಿ ನಿನ್ನೆ ಎಲ್ಲ ರೈತರ ಖಾತೆಗೂ ಕೂಡ ಹಣ ಜಮಾ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಇದುವರೆಗೂ ಕೂಡ ಒಂದು ಫಿಫ್ಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಅದು ಪ್ರೋಸೆಸ್ ಬಂದು ತುಂಬಾ ಸ್ಪೀಡ್ ಇದೆ. ಸೊ ಹಾಗಾಗಿ ತುಂಬ ಸ್ಪೀಡಾಗಿ ಬರ್ತಾ ಇದೆ. ಇನ್ನೂ ಕೂಡ ಒಂದು ಫಿಫ್ಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಹಣ ಬರಬೇಕು. ಅವ್ರಿಗೂ ಕೂಡ ಇವತ್ತು ನಾಳೆ ನಾಡಿದ್ದಷ್ಟರಲ್ಲಿ ಕಂಪ್ಲೀಟಾಗಿ ಕ್ಲಿಯರ್ ಆಗಿಬಿಡುತ್ತೆ. ಈ ಒಂದು ಹಣ ನೋಡಿ ಇಡೀ ದೇಶದಾದ್ಯಂತ ಬರೋದು ಪಿ ಎಂ ಕಿಸಾನ್ ಯೋಜನಾ ಹಣ. ಬಟ್ ಪ್ರೋಸೆಸ್ ಮಾತ್ರ ತುಂಬಾ ಸ್ಪೀಡ್ ಇದೆ. ಒಂದು ದಿನದಲ್ಲೇ ಫಿಫ್ಟಿ ಪರ್ಸೆಂಟ್ ಫಲಾನುಭವಿಗಳು ಅಂತಂದರೆ ಎಷ್ಟು ಕೋಟ್ಯಾಂತರ ಜನ ಇರ್ತಾರಲ್ವಾ. ಸೊ ಈ ರೀತಿ ಹಣ ಬಂದರೆ ನಿಜವಾಗ್ಲೂ ಎಲ್ಲರಿಗೂ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ನಿನ್ನೆ ಫೈನಲಿ ಬಿಡುಗಡೆ ಆಗಿದೆ. ಯಾರಿಗೆಲ್ಲ ಹಣ ಬಂದಿದೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಯಾರಿಗೆ ಬಂದಿಲ್ಲ ಅವರು ಕೂಡ ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಇವಾಗ ಮಾತಾಡ್ಬಿಡೋಣ. ಗೃಹಲಕ್ಷ್ಮಿ ಯೋಜನಾ ಹದಿನಾರನೇ ಕಂತಿನ ಹಣಕ್ಕೋಸ್ಕರನೇ ಆಲ್ಮೋಸ್ಟ್ ತ್ರೀ ಮಂತ್ಸಿಂದ ಫಲಾನುಭವಿಗಳು ವೆಯ್ಟ್ ಮಾಡ್ತಾನೆ ಇದ್ದಾರೆ. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಸಾಕಷ್ಟು ಬಾರಿ ಅಪ್ಡೇಟನ್ನು ಕೊಟ್ಟರು, ಈ ವಾರ ಕೊಡ್ತೀವಿ, ಈ ದಿನ ಕೊಡ್ತೀವಿ, ಮೂರು ದಿನದಲ್ಲಿ ಕೊಡ್ತೀವಿ, ನಾಲ್ಕು ದಿನದಲ್ಲಿ ಕೊಡ್ತೀವಿ, ಎಂಟು ದಿನದಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಫೈನಲಿ ಹದಿನಾರನೇ ಕಂತಿನ ಹಣನ ಬಿಡುಗಡೆ ಮಾಡಲೇ ಇಲ್ಲ ಇಷ್ಟು ದಿನ ಆದರೂ ಕೂಡ. ಆಮೇಲೆ ಲಾಸ್ಟಿಗೆ ಹೇಳಿದ್ರು ಮೂರು ಕಂತಿನ ಹಣ ಆರು ಸಾವಿರನೂ ಕೂಡ ನಾವು ಒಟ್ಟಿಗೆ ಹಾಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು. ಮೂರು ಕಂತಿನ ಹಣನೂ ಕೂಡ ಹಾಕಲೇ ಇಲ್ಲ. ಇವಾಗ ಇಪ್ಪತ್ತೊಂದನೇ ತಾರೀಕಲ್ಲೇ ನಾವು ಒಂದು ಕಂತಿನ ಹಣನ ಬಿಡುಗಡೆ ಮಾಡ್ತಾ ಇದ್ದೀವಿ. ಅಂದರೆ ಹದಿನಾರನೇ ಕಂತಿನ ಹಣನ ಇಪ್ಪತ್ತೊಂದನೇ ತಾರೀಕು ಕೊಡ್ತೀವಿ, ಇನ್ನು ಹದಿನೇಳನೇ ಕಂತಿನ ಹಣನ ಈ ತಿಂಗಳು ಮುಗಿಯೋ ಅಷ್ಟರಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು. ಅಂದರೆ ಈ ತಿಂಗಳಲ್ಲಿ ನಾಲ್ಕು ಸಾವಿರನೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಅವರೇ ತಿಳಿಸಿದ್ರು. ಬಟ್ ಆದರೆ ಇಪ್ಪತ್ತೊಂದನೇ ತಾರೀಕು ಹಾಕಲೇ ಇಲ್ಲ. ಇವತ್ತು ಒಂದಿಷ್ಟು ಜನ ಕಮೆಂಟ್ ಬಂದಿದೆ, ಅಂದರೆ ಬೇರೆಯವರೆಲ್ಲ ವಿಡಿಯೋಸ್ ಮಾಡಿದ್ದಾರೆ, ಆಲ್ರೆಡಿ ಗೃಹಲಕ್ಷ್ಮಿ ಯೋಜನಾ ಹಣ ಬಿಡುಗಡೆ ಆಗಿದೆ ಅಂತೆ, ಹದಿನಾರನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಶುರು ಆಗಿದೆ ಅಂತೆ, ನಿಜಾನ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ.
ನಿನ್ನೆ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಇನ್ನು ಎಂಟು ದಿನದಲ್ಲಿ ನಾನು ಆರು ಸಾವಿರನೂ ಕೂಡ ಒಟ್ಟಿಗೆ ಹಾಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ನಿನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಇನ್ನೂ ಕೂಡ ಹದಿನಾರನೇ ಕಂತಿನ ಹಣ ಯಾವ ಒಬ್ಬ ಫಲಾನುಭವಿಗಳಿಗೂ ಕೂಡ ಹಣ ಬಂದಿಲ್ಲ, ಅದು ಫೇಕ್ ನ್ಯೂಸ್ ಆಗಿರುತ್ತೆ. ಬಂದಿದೆ ಅಂತ ತಿಳಿಸಿರ್ತಾರಲ್ಲ, ಖಂಡಿತವಾಗ್ಲೂ ಅದು ಫೇಕ್ ನ್ಯೂಸ್ ಆಗಿರುತ್ತೆ. ಬಿಡುಗಡೆ ಆದರೆ ಖಂಡಿತವಾಗ್ಲೂ ಆ ತಕ್ಷಣವೇ ನಾನು ತಿಳಿಸ್ಕೊಡ್ತೀನಿ. ಸದ್ಯಕ್ಕಿನ್ನೂ ಒಂದು ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿಲ್ಲ. ಹೇಳಿದ್ದಾರೆ ಆರು ಸಾವಿರನೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಬಟ್ ಆರು ಸಾವಿರನೂ ಕೂಡ ಅವರು ಬಿಡುಗಡೆ ಮಾಡಲ್ಲ, ಒಂದೇ ದಿನ ಬಿಡುಗಡೆ ಮಾಡಲ್ಲ. ಇವಾಗ ಒಂದು ಕಂತಿನ ಬಿಡುಗಡೆ ಮಾಡಿ ಇನ್ನೊಂದು ನಾಲ್ಕು ದಿನ ಐದು ದಿನ ಆದಮೇಲೆ ಇನ್ನೊಂದು ಕಂತಿನ ಬಿಡುಗಡೆ ಮಾಡ್ತಾರೆ, ಇನ್ನೊಂದು ಕಂತು ನಾಲ್ಕೈದು ದಿನ ಆದಮೇಲೆ ಈ ರೀತಿ ಬಿಡುಗಡೆ ಮಾಡೋ ಚಾನ್ಸಸ್ ಇರುತ್ತೆ. ಬಟ್ ಅವ್ರು ಹೇಳ್ತಾರೆ ನಾವು ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಇದುವರೆಗೂ ಯಾವಾದರೂ ಎರಡು ಕಂತನ್ನ ಒಟ್ಟಿಗೆ ಕೊಟ್ಟಿದ್ದಾರಾ? ಇಲ್ಲ ಅಲ್ವಾ? ಒಂದು ತಿಂಗಳಲ್ಲಿ ಎರಡೆರಡು ಕಂತನ್ನ ಕೊಟ್ಟಿದ್ದಾರೆ, ಅದು ನಿಜ ಒಪ್ಕೊಳ್ಳೋಣ. ಬಟ್ ಒಂದೇ ಸರಿ ನಾಲ್ಕು ಸಾವಿರನೂ ಕೂಡ ಬಿಡುಗಡೆ ಮಾಡೋದಿಲ್ಲ. ಸೊ ಫೈನಲಿ ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ತಿಳಿಸ್ತಾ ಇದ್ದಾರೆ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಇವತ್ತು ಆಲ್ರೆಡಿ ಹಣ ಜಮಾ ಆಗಿದೆ, ಈ ಇಷ್ಟು ಜಿಲ್ಲೆಗಳಿಗೆ ಬಂದುಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅದು ಫೇಕ್ ನ್ಯೂಸ್ ಆಗಿರುತ್ತೆ. ಗೃಹಲಕ್ಷ್ಮಿ ಯೋಜನೆ ಹಣನ ಯಾವಾಗೂ ಕೂಡ ಈ ಇಷ್ಟು ಜಿಲ್ಲೆಗಳಿಗೆ ಅಂತ ಹೇಳ್ಬಿಟ್ಟು ಬಿಡುಗಡೆ ಮಾಡೋದಿಲ್ಲ. ಬಿಡುಗಡೆ ಆಯಿತು, ಒಂದು ಸರಿ ಬಿಡುಗಡೆ ಆಯಿತು ಅಂದರೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರುತ್ತೆ. ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿದೆ? ಮೂವತ್ತೊಂದು ಜಿಲ್ಲೆಗಳಿದೆ ಅಲ್ವಾ? ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬರುತ್ತೆ. ಅಂದರೆ ಒಂದು ಜಿಲ್ಲೆನಲ್ಲಿ ಒಂದು ಐದು ಸಾವಿರ ಜನಕ್ಕೆ ಬರುತ್ತೆ, ಒಂದು ಜಿಲ್ಲೆನಲ್ಲಿ ಒಂದು ನೂರು ಇನ್ನೂರು ಜನಕ್ಕೆ ಬರುತ್ತೆ, ಒಂದು ಜಿಲ್ಲೆನಲ್ಲಿ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಜನಕ್ಕೆ ಬರುತ್ತೆ. ಸೊ ಈ ರೀತಿ ಬೇರೆ ಆಗುತ್ತೆ. ಬಟ್ ಇಷ್ಟೇ ಇಂತೆ ಇಷ್ಟೇ ಜಿಲ್ಲೆಗಳಿಗೆ ಅಂತ ಹೇಳ್ಬಿಟ್ಟು ಹಣನ ಬಿಡುಗಡೆ ಮಾಡೋದಿಲ್ಲ. ಸೊ ಫೈನಲಿ ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ ಅಂತಂದರೆ ಆ ಪ್ರೋಸೆಸ್ಸು ಹೊಸದಾಗಿರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ನಿನ್ನೆ ತಿಳಿಸಿದ್ದಾರೆ. ಅಂದರೆ ಇವಾಗ ಏನು ಪಂಚಾಯಿತಿಯಿಂದ ಹಣ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರಲ್ವ, ಸೊ ಅದು ಹೊಸದಾಗಿರೋದ್ರಿಂದ ಪ್ರೋಸೆಸ್ಸು ಸ್ವಲ್ಪ ಸ್ಲೋ ಆಗ್ತಾ ಇದೆ. ಇನ್ನೂ ತುಂಬ ಲೇಟ್ ಆಯಿತು ಅಂತಂದರೆ ನೆಕ್ಸ್ಟ್ ತಿಂಗಳಿಂದ ನಾವು ಆ ರೀತಿ ಮಾಡೋದಿಲ್ಲ. ಡೈರೆಕ್ಟಾಗಿ ಮೊದಲು ಯಾವ ರೀತಿ ಇತ್ತು ಪ್ರೋಸೆಸ್ಸು, ಡೈರೆಕ್ಟಾಗಿ ನಮ್ಮ ಇಲಾಖೆಗೆ ಬಂದು ನಮ್ಮ ಇಲಾಖೆಯಿಂದ ಡಿ ಬಿ ಟಿ ಟ್ರೆಸರಿ ಕೊಟ್ಟು ಡಿ ಬಿ ಟಿ ಮುಖಾಂತರ ಜಮಾ ಮಾಡ್ತೀವಿ. ಬಟ್ ಇವಾಗ ಪ್ರೋಸೆಸ್ ಹೊಸದಿರೋದ್ರಿಂದ ಅಷ್ಟೇ ಲೇಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಇನ್ನು ಎಂಟು ದಿನದಲ್ಲಿ ನಾನು ಎಲ್ಲರ ಖಾತೆಗೂ ಕೂಡ ಆರು ಸಾವಿರನೂ ಕೂಡ ಹಾಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಇವರು ಖಂಡಿತವಾಗ್ಲೂ ಆರು ಸಾವಿರ ಹಾಕೋದು ಬೇಡ, ಅಟ್ಲೀಸ್ಟ್ ಎರಡು ಸಾವಿರನ ಈ ತಿಂಗಳು ಮುಗಿಯುವಷ್ಟರಲ್ಲಾದರೂ ಹಾಕಿದರೆ ಪಾಪ ಎಷ್ಟೋ ಫಲಾನುಭವಿಗಳಿಗೆ ಖುಷಿ ಆಗ್ತಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬಾ ಕಾಯ್ತಾ ಇದ್ದಾರೆ, ತುಂಬ ವೆಯ್ಟ್ ಮಾಡ್ತಾ ಇದ್ದಾರೆ. ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬೇಕು, ನಮಗೆ ಹುಷಾರಿಲ್ಲ ಹಾಸ್ಪಿಟಲಿಗೆ ತೋರ್ಸೋಕ್ಕೆ ಬೇಕು, ಮೆಡಿಷನ್ನಿಗೆ ಬೇಕು, ಮತ್ತು ಮನೆ ಖರ್ಚಿಗೆ ಬೇಕು, ನಾವು ಇದನ್ನು ನಂಬ್ಕೊಂಡು ಕೈ ಸಾಲಗಳು ಮಾಡ್ಕೊಂಡಿದ್ದೀವಿ, ಸೊ ನಮಗೆ ತುಂಬ ಕಷ್ಟ ಇದೆ ಕೊಡಿ ಅಂತ ಹೇಳ್ಬಿಟ್ಟು ಪಾಪ ಮಹಿಳೆಯರು ತುಂಬಾ ರಿಕ್ವೆಸ್ಟ್ಗಳನ್ನ ಮಾಡ್ಕೋತಾ ಇದ್ದಾರೆ. ಬಟ್ ಸರ್ಕಾರ ಇನ್ನೂ ಕೂಡ ಹಣ ಬಿಡುಗಡೆ ಮಾಡ್ತಾನೇ ಇಲ್ಲ. ಪ್ರತಿದಿನವೂ ಕೂಡ ನಾಳೆ ಮಾಡ್ತೀವಿ, ನಾಡಿದ್ದು ಮಾಡ್ತೀವಿ, ಎಂಟು ದಿನದಲ್ಲಿ ಮಾಡ್ತೀವಿ, ನಾಲ್ಕು ದಿನದಲ್ಲಿ ಮಾಡ್ತೀವಿ, ಬರೀ ಇದೇ ರೀಸನ್ಗಳನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ಬಟ್ ಖಂಡಿತವಾಗ್ಲೂ ಒಂದು ಹೇಳ್ತೀನಿ, ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ತಿಳಿಸ್ತಾ ಇದ್ದಾರಲ್ವ, ಇನ್ನೂ ಕೂಡ ಖಂಡಿತವಾಗ್ಲೂ ಬಿಡುಗಡೆ ಆಗಿಲ್ಲ. ನಿಮಗೆ ಆಗಿದೆ, ನಿಮ್ಗೆ ಏನಾದರೂ ಹಣ ಬಂದಿದೆ ಅಂದರೆ ಕಮೆಂಟ್ ಮಾಡಿ. ಯಾಕಂತಂದರೆ ಬೇರೆಯವ್ರಿಗೂ ಕೂಡ ಖುಷಿ ಆಗುತ್ತೆ, ಓ ಅಟ್ಲೀಸ್ಟ್ ಬಂದಿದೆಯಲ್ಲ, ಈ ರೀತಿ ದಿನಗಳನ್ನ ಹೇಳ್ಕೊಳ್ತಾ ಬರ್ತಾ ಇದ್ದಾರೆ, ಹಣ ಕೊಡ್ತಾ ಇಲ್ಲ ಅಂತ ಬೇಜಾರಾಗಿದ್ದಾರೆ, ಅವ್ರಿಗೆ ನೋಡಿದಾಗ ಸ್ವಲ್ಪ ಖುಷಿ ಆಗುತ್ತೆ. ಸೊ ಹಾಗಾಗಿ ಬಂದಿದ್ರೆ ಬಂದಿದ ಬಂದಿದೆ ಅಂತ ತಿಳಿಸಿ, ಬಂದಿಲ್ಲ ಅಂದರೆ ಬಂದಿಲ್ಲ ಅಂತಲೇ ತಿಳಿಸಿ. ಸದ್ಯಕ್ಕೆ ಇನ್ನೂ ಒಂದು ಎಂಟು ದಿನಗಳ ಕಾಲ ಬರೋದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಈ ತಿಂಗಳು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋ ಹಾಗೆ ಇಲ್ಲ, ಈ ತಿಂಗಳು ಬರೋದಿಲ್ಲ, ಖಂಡಿತವಾಗ್ಲೂ ಬರೋಲ್ಲ. ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಹಣ ಬಹುಶಃ ಒಂದು ಕಂತಿನ ಹಣ ಮಾತ್ರನೇ ಬರ್ಬೋದು ಅಂತ ಅನಿಸುತ್ತೆ. ನೋಡೋಣ, ವೆಯ್ಟ್ ಮಾಡೋಣ ಅಲ್ಲಿವರೆಗೂ. ಇವಾಗ ನೀವು ಏನೇ ಮಾಡಿದರೂ ಕೂಡ ಅವ್ರು ಯಾವಾಗ ಕೊಡಬೇಕೋ ಆವಾಗಲೇ ಕೊಡೋದಲ್ವ. ಸೊ ಹಾಗಾಗಿ ನೀವು ಏನೇ ಹೋರಾಟ ಮಾಡಿದರು, ಏನೇ ಬೈದರು, ಏನೇ ಶಾಪ ಹಾಕಿದ್ರು ಕೂಡ ಅವ್ರು ಯಾವಾಗ ಹಣನ ಬಿಡುಗಡೆ ಮಾಡಬೇಕೋ ಅವತ್ತೇ ಮಾಡೋದು. ಸೊ ಹಾಗಾಗಿ ಇವಾಗ ಇರೋದು ಒಂದೇ ದಾರಿ, ಪೇಷನ್ಸು. ಪೇಷನ್ಸಿಂದ ಕಾಯಬೇಕು ಅಷ್ಟೇ. ನೋಡೋಣ, ಈ ಮುಂದಿನ ತಿಂಗಳಿಂದನಾದರೂ ಕರೆಕ್ಟಾಗಿ ಹಣ ಕೊಡ್ತಾರಾ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಜನಗಳೆಲ್ಲ ಸಾಕಷ್ಟು ಮಾತಾಡ್ತಿದ್ದಾರೆ. ವಿರೋಧ ಪಕ್ಷದವರೆಲ್ಲ ಹಣ ಇಲ್ಲ, ಸರ್ಕಾರ ದಿವಾಳಿ ಆಗಿದೆ, ಈಗ ಆಲ್ರೆಡಿ ಸಾವಿರಾರು ಕೋಟಿ ಸಾಲ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬಟ್ ಈ ಸರ್ಕಾರ ಒಪ್ಕೊಳ್ಳೋಕೆ ರೆಡಿನೂ ಇಲ್ಲ, ನಾವು ಸ್ಟಾಪ್ ಮಾಡ್ತೀನಿ ಅಂತ ಹೇಳ್ತಾನೆ ಇಲ್ಲ, ಕೊಡ್ತೀವಿ ಅಂತಲೇ ತಿಳಿಸ್ತಾ ಇದ್ದಾರೆ. ಹಣ ಆಲ್ರೆಡಿ ತೆಗೆದಿಟ್ಟಿದ್ದೀವಿ, ಕೊಡ್ತೀವಿ ಅಂತಲೇ ತಿಳಿಸ್ತಾ ಇದ್ದಾರೆ. ನೋಡೋಣ, ಏನಾದರೂ ಬಂತು ಬಿಡುಗಡೆ ಆಯಿತು ಅಂದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ನಾನು ತಿಳಿಸ್ಕೊಡ್ತೀನಿ. ಬಟ್ ಸದ್ಯಕ್ಕಂತೂ ಬಂದಿಲ್ಲ, ಅದೆಲ್ಲ ಫೇಕ್ ನ್ಯೂಸ್ ಆಗಿರುತ್ತೆ. ನೀವೆಲ್ಲಾದರೂ ನೋಡಿರ್ತೀರಾ ಅಂದರೆ ಖಂಡಿತವಾಗ್ಲೂ ಅದು ಫೇಕ್ ನ್ಯೂಸ್ ಆಗಿರುತ್ತೆ. ಹಾಗೆ ಏನಾದರೂ ಬಿಡುಗಡೆ ಆಯಿತು ಅಂದರೆ ಸರ್ಕಾರದಿಂದನೂ ಕೂಡ ತಿಳಿಸ್ತಾರೆ, ಆಲ್ರೆಡಿ ಹಾಕಿದ್ದೀವಿ ನೋಡಿ ಬಂದಿದೆ ಅಂತ ಹೇಳ್ಬಿಟ್ಟು. ಅವರು ನಿನ್ನೆ ತಾನೇ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟಿದ್ದಾರಲ್ವ, ಇನ್ನೂ ಎಂಟು ದಿನಗಳ ಕಾಲ ಎಂಟು ದಿನದಷ್ಟರಲ್ಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.